ಸರ್, ಈಗ ನಾವು ಮನುಷ್ಯರಾದರೂ ಈಗ ನಮ್ಗೆ ಗೊತ್ತಾಗ್ತದೆ ಮೊಳೆ ಚುಚ್ಚಿದ್ರೆ. ಪ್ರಾಣಿಗಳ್ಗೆ ಏನು ಗೊತ್ತಾಯ್ತು ಸರ್? ಪ್ರಾಣಿಗಳಿಗೆ ಗೊತ್ತಾಗಲ್ಲ. ಅದರಿಂದ ಮನುಷ್ಯರಾದ್ರೆ ನಾವೇನು ಮಾಡ್ತೀವಿ, ಚುಚ್ಚಿದ ತಕ್ಷಣ ಹಿಡಿತೀವಿ. ಅದರಿಂದ ನಾವು ಏನೋ ರೋಡಲ್ಲಿ ನಡ್ಕೊ ಹೋಗ್ಬೇಕಾರೆ ಆ ಮೊಳೆಗಿಳೆ ಸಿಕ್ಕಿದ್ರೆ ಅದನ್ನು ಎಸಿ ಸೈಡ್ಗೆ ಇಡೋದು ಮತ್ತು ಒಂದು ಕಡೆ ಶೇಖರಣೆ ಮಾಡೋದು ಒಳ್ಳೆಯದು. ಮತ್ತು ನೀವೀಗ ಮಾಡ್ತಾಯಿದ್ರಲ್ಲ, ದಸರಾ ಆನೆಗಳು ಹಿಂದೆ ಬರ್ಬೇಕಾದ್ರೆ ಮ್ಯಾಗ್ನೀಷನ್ ಇದನ್ನು ಎಳ್ಕೋಗ್ತದಲ್ಲ, ಅದೆಲ್ಲ ಅದು ಎಳ್ಕೋದ್ರೆ ಅದಕ್ಕೆ ಸಿಗಾಕತ್ತದೆ. ಇದಕ್ಕೆ ಮ್ಯಾಗ್ನೇಷನ್ ಇದಕ್ಕೆ ಸಿಗಾಕತ್ತದೆ. ಸಿಗಾಕೊಂಡಾಗ ಅವ್ರು ಏನು ಮಾಡ್ತಾರೆ, ಅದನ್ನು ತೆಗೆದು ಒಂದು ಕಡೆ ಇಡ್ತಾರೆ. ಇದು ನೀವು ಮಾಡ್ತಾ ಇರೋದು ತುಂಬ ಒಳ್ಳೆ ಕೆಲಸ ಸರ್. ನಾವು ಸುಧಾ ರೋಡಲ್ಲಿ ನೀವು ವರ್ಷ ವರ್ಷ ಇದು ಮಾಡೋದ್ರಿಂದ ನಾವು ಸುಧಾ ರೋಡಲ್ಲಿ ಸಿಕ್ಕಿದ ಮಳೆನ ಎತ್ತಾಕೋದು ನಮ್ಮ ಸಾರ್ವಜನಿಕರದ್ದು ಸಹ ಮೂಲ ಕರ್ತವ್ಯ ಸರ್. ಈ ದಸರಾನ ಇಡೀ ವಿಶ್ವ ನೋಡ್ತದೆ. ಅಂಬಾರಿ ಹೊರೋದು ಮೊದಲನೇದು ಆನೆ. ಆನೆ ನಾವು ಸೇಫ್ ಮಾಡಿಲ್ಲ ಅಂದರೆ ನಮ್ಗೆ ಅದರಿಂದ ಎಷ್ಟು ತೊಂದರೆ ಹೇಳಿ. ಅದರಿಂದ ನಾವು ಮೊದಲ ಕರ್ತವ್ಯ ಅದನ್ನು ನೀವು ಮುಂಚೆ ತಗೋಗ್ತಿರಲ್ಲ, ಆನೆಗೂ ಮುಂಚೆ ತಗೋಯ್ತಿರಲ್ಲ, ಅದನ್ನು ಸೇಫಾಗಿ ಮಾಡ್ತಿರೋದು ತುಂಬ ಒಳ್ಳೆ ಕೆಲಸ ಅದು. ಸಾರ್ವಜನಿಕರಾದ ನಮ್ಮ ಕೆಲಸನೂ ಏನಂದರೆ ನಾವು ರೋಡಲ್ಲಿ ದಸರಾ ಇರೋವರೆಗೂ ಏನಾರ ಮುಂಚೆ ಯಾವಾಗಲಾದರೂ ಮೊಳೆಗಿಳೆ ಇದ್ದರೆ ಸೈಡ್ಗೆ ಹಾಕೋದು ತುಂಬ ಒಳ್ಳೆ ಕರ್ತವ್ಯ.